Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇಲ್ಲಿ ನೋಡಿ, ಸ್ವಲ್ಪ ಸಿಗಡಿ ಮೀನಿದೆ, 1 ಕೆಜಿ ಇದೆ. ದೊಡ್ಡ ಸಿಗಡಿ ಮೀನನ್ನು ತಂದಿದ್ದೇವೆ. ಇವಾಗ ಅದರ ಹೊರಗಿನ ಸಿಪ್ಪೆನೆಲ್ಲ ನನಗೆ ಜಾನ್ ಅವರು ಕ್ಲೀನ್ ಮಾಡಿ ಕೊಡ್ತಾರೆ. ಹಾಗಾಗಿ ಅವರಿಗೆ ಆಗ ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದಾರೆ. ಹಾಗೆ ಅದನ್ನು ಕ್ಲೀನ್ ಮಾಡಿ ಆದಮೇಲೆ ಅದಕ್ಕೆ ಸ್ವಲ್ಪ ಅರಸಿನ ಹುಡಿ ಹಾಕಿ ತೆಗೆದಿಟ್ಟೆ. ಹಾಗೆ ಇನ್ನೂ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ಈ ಅರಸಿನ ಹುಡಿ ಹಾಕಿದಂಥ ಸಿಗಡಿ ಮೀನನ್ನು ಸ್ವಲ್ಪ ನಾನು ಈ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಳ್ತೇನೆ. ಇದನ್ನು ಫ್ರೈ ಮಾಡ್ತಿರುವಾಗ ಇದರ ನೀರೆಲ್ಲ ಬಿಡ್ತದೆ, ಆದರೂ ಪರವಾಗಿಲ್ಲ. ಸ್ವಲ್ಪ ಹೊತ್ತು ಇದು ಒಂದು 50% ಬೇಯುವ ತನಕ ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು. ಹೀಗೇ ನಾನು ಫ್ರೈ ಮಾಡ್ತಾ ಇದ್ದೆ. ಅಷ್ಟಾಗುವಾಗ ಇದರ ನೀರೆಲ್ಲ ಬಿಟ್ಟು ಸ್ವಲ್ಪ ನೀರು ನೀರಾಗಿ ಆಯಿತು. ನಾವು ನೀರೆಲ್ಲ ಬಸಿದು ಕೂಡ ಇದನ್ನು ಫ್ರೈ ಮಾಡ್ಬೋದು. ಆದರೆ ನಾನು ಸ್ವಲ್ಪ ತೊಳೆದು ಅದಕ್ಕೆ ಸ್ವಲ್ಪ ಅರಸಿನ ಹುಡಿ ಹಾಕಿ ಆದ ಕೂಡಲೇ ನಾನು ಈ ಥರ ಫ್ರೈ ಮಾಡಿದೆ. ನೋಡಿ, ಇವಾಗ ಎಲ್ಲ ನೀರು ಕೂಡ ಬಿಟ್ಟಿದೆ. ಈ ನೀರು ಕೂಡ ನಮಗೆ ಮತ್ತೆ ಯೂಸ್ ಆಗ್ತದೆ. ಹಾಗಾಗಿ ನಮಗೆ ಏನು ಪ್ರಾಬ್ಲಮ್ ಇಲ್ಲ ನೀರು ಬಂದರೂ ಕೂಡ. ಹಾಗೆ ನಾನಿಲ್ಲಿ ಇವಾಗ ಚೆನ್ನಾಗಿ ಫ್ರೈ ಮಾಡಿ ಆಯಿತು ಇದನ್ನು. ಈಗ ಇದನ್ನು ಒಂದು ಪಾತ್ರೆಗೆ ನಾನು ಇದನ್ನು ಟ್ರಾನ್ಸ್ಫರ್ ಮಾಡ್ತೇನೆ. ಅದೇ ಪ್ಯಾನಲ್ಲಿ ಇವಾಗ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಕರಿಬೇವು, ಕಾಯಿಮೆಣಸು ಹಾಗೂ ಸ್ವಲ್ಪ ಬೆಳ್ಳುಳ್ಳಿ ಹೆಸಲನ್ನು ಕಟ್ ಮಾಡಿ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡಿ ಆದಮೇಲೆ ಅದಕ್ಕೆ ನಾನು ಒಂದು ದೊಡ್ಡ ನೀರುಳ್ಳಿಯನ್ನು ಕಟ್ ಮಾಡಿ ಹಾಕ್ತೇನೆ. ನೋಡಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತೊಗೊಂಡಿದ್ದೇನೆ, ಅದನ್ನು ಹಾಕ್ತಾ ಇದ್ದೇನೆ. ಅದನ್ನು ಹಾಕಿ ಆದಮೇಲೆ ಅದನ್ನು ಕೂಡ ಇವಾಗ ಸ್ವಲ್ಪ ಫ್ರೈ ಮಾಡಬೇಕು. ಹಸಿ ವಾಸನೆ ಹೋಗುವ ತನಕ ಫ್ರೈ ಮಾಡಬೇಕು. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡ್ರೆ ಬೇಗನೆ ಫ್ರೈ ಆಗ್ತದೆ ಅಂತೇಳಿ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡೆ. ಹಾಗೆ ಇವಾಗ ಇದನ್ನು ಫ್ರೈ ಮಾಡಿಕೊಳ್ತಾ ಇದ್ದೇನೆ. ಈಗ ನಾನು ಇದಕ್ಕೆ 2 ಟೊಮೆಟೊವನ್ನು ಗ್ರೈಂಡ್ ಮಾಡಿ ತೊಗೊಂಡಿದ್ದೇನೆ. ನೋಡಿ, 2 ಟೊಮೆಟೊದ ಟೊಮೆಟೊ ಪ್ಯೂರಿಯನ್ನು ಇವಾಗ ಹಾಕಿ ಅದನ್ನು ಕೂಡ ಇವಾಗ ಸ್ವಲ್ಪ ದಪ್ಪ ಆಗುವ ತನಕ ನಾವು ಇದನ್ನು ಈ ಥರ ಫ್ರೈ ಮಾಡಿಕೊಳ್ತಾ ಇರಬೇಕು. ಟೊಮೆಟೊದ ನೀರೆಲ್ಲ ಬಿಟ್ಟು ಮತ್ತು ಲಾಸ್ಟಿಗೆ ನಾವು ಫ್ರೈ ಮಾಡ್ತಾ ಇರುವಾಗಲೇ ಅದು ದಪ್ಪವಾಗಿ ಬಿಡ್ತದೆ. ಆವಾಗ ಅದಕ್ಕೆ ಬೇಕಾದ ಮಸಾಲವನ್ನು ಹಾಕ್ಕೊಳ್ಬೋದು. ಇವಾಗ ನೋಡಿ, ಮೆಣಸು, ಕೊತ್ತಂಬರಿ ಹುಡಿ, ಜೀರಿಗೆ ಹುಡಿ, ಅರಸಿನ ಹುಡಿಯನ್ನು ಹಾಕಿದ್ದೇನೆ. ಇವಾಗ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ಈ ಮಸಾಲಗಳು ಈ ಟೊಮೆಟೊ ಪ್ಯೂರಿಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆಗುವಾಗ ಒಳ್ಳೆ ಘಮ ಬರ್ತದೆ. ಹಾಗೆ ಇಲ್ಲಿ ನಾನು ಫ್ರೈ ಮಾಡಿಕೊಳ್ತಾ ಇದ್ದೇನೆ. ನೋಡಿ, ಇವಾಗ ಇದು ಡ್ರೈ ಆಗ್ತಾ ಬಂತು. ನಾವು ಚಿಕನ್ ಸುಕ್ಕ ಮಾಡುವಾಗ ಡ್ರೈ ಆಗ್ತದಲ್ವ, ಅದೇ ರೀತಿ ಇದು ಡ್ರೈ ಆಗಬೇಕು. ಇದು ಚೆನ್ನಾಗಿ ಡ್ರೈ ಆದಮೇಲೆ ಇದಕ್ಕೆ ನಾವು ಫ್ರೈ ಮಾಡಿಟ್ಟಂತಹ ಸಿಗಡಿ ಮೀನನ್ನು ಹಾಕಬೇಕು. ಹಾಗಾಗಿ ನೋಡಿ, ಚೆನ್ನಾಗಿ ಇಲ್ಲಿ ಫ್ರೈ ಮಾಡ್ತಾ ಇದ್ದೇನೆ. ಇವಾಗ ನೋಡಿ, ಫ್ರೈ ಆದ್ದು ಸಾಕು. ಇವಾಗ ಫ್ರೈ ಮಾಡಿದ ಸಿಗಡಿ ಮೀನನ್ನು ಹಾಕ್ತಾ ಇದ್ದೇನೆ. ಇನ್ನು ಇವಾಗ ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ಬೇಕು. ಇವಾಗ ನೋಡಿ, ಸ್ವಲ್ಪ ಮಿಕ್ಸ್ ಮಾಡಿ ಆದಮೇಲೆ ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಕೂಡ ನಾನು ಹಾಕ್ತಾ ಇದ್ದೇನೆ.
ಇವಾಗ ನೋಡಿ, ಈ ಸಿಗಡಿ ಮೀನು ಚೆನ್ನಾಗಿ ಬೇಯಬೇಕು. ಹಾಗಾಗಿ ಅದಕ್ಕೆ ಇವಾಗ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಕೂಡ ಹಾಕ್ಕೊಂಡಿದ್ದೇನೆ. ಈಗ ಇದಕ್ಕೆ ಎಷ್ಟು ಉಪ್ಪು ಬೇಕು ಅಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡೆ. ಇನ್ನು ಇವಾಗ ಇದಕ್ಕೆ ಒಂದು ಮುಚ್ಚಳವನ್ನು ಮುಚ್ಚಿ ಇದನ್ನು ಬೇಯಿಸಿಕೊಳ್ಬೇಕು. ಇದು ಬೇಯ್ತಾ ಇದ್ದ ಹಾಗೆ ಸ್ವಲ್ಪ ದಪ್ಪವಾಗಿ ಬಿಡ್ತದೆ. ಹಾಗಾಗಿ ಇವಾಗ ಒಂದು ಮುಚ್ಚಳವನ್ನು ಮುಚ್ಚಿಕೊಳ್ತೇನೆ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ನೋಡಿ, ಇವಾಗ ನಾನು ಇದಕ್ಕೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕಿದೆ. ಇದನ್ನು ಮೊದಲೇ ಹಾಕಬೇಕಿತ್ತು, ಆದರೆ ಆವಾಗ ಹಾಕಲಿಕ್ಕೆ ನೆನಪಿಲ್ಲದ ಕಾರಣ ಇವಾಗ ಹಾಕಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಇವಾಗ ನೋಡಿ, ಮತ್ತೊಮ್ಮೆ ಮುಚ್ಚಳವನ್ನು ಮುಚ್ಚಿ ಇವಾಗ ತೆಗೆದು ನೋಡ್ತಾ ಇದ್ದೇನೆ. ಇವಾಗ ನೋಡಿ, ಚೆನ್ನಾಗಿ ಬೆಂದಿದೆ. ಹಾಗಾಗಿ ಡ್ರೈ ಕೂಡ ಆಗ್ತಾ ಬಂತು. ಹಾಗೆ ಡ್ರೈ ಆದರೆ ಒಳ್ಳೆಯದು. ನೋಡಿ, ಈ ಥರ ಮಸಾಲ ಬಂತು. ಮಸಾಲ ಅಂತೂ ಸೂಪರಾಗಿ ಬಂದಿದೆ. ಹಾಗೆ ಅದಕ್ಕೆ ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ಮಿಕ್ಸ್ ಮಾಡಿಕೊಳ್ಬೇಕು. ಇವಾಗ ನೋಡಿ, ಸಿಗಡಿ ಡ್ರೈ ಯಾವ ಥರ ಬಂತು ನೋಡಿ, ತುಂಬಾ ಸೂಪರಾಗಿ ಟೇಸ್ಟಾಗಿ ಬಂದಿದೆ. ಅದೇ ರೀತಿ ನೋಡಿ, ಮಸಾಲ ಅಂತೂ ಸೂಪರಾಗಿ ಕಾಣ್ತಾ ಇದೆ. ನೋಡಿ, ಇವಾಗ ರೆಡಿ ಆಯಿತು. ಇದನ್ನು ಕೆಳಗಿಟ್ಟು ಒಂದು ಪಾತ್ರೆಯಲ್ಲಿ ಹಾಕಿ ಇದನ್ನು ಸರ್ವ್ ಮಾಡಿಕೊಳ್ತೇನೆ. ಇವತ್ತಿನ ಈ ಒಂದು ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.